ಅವ್ರ ಸಲುವಾಗಿನ ನಾನು ಕಾಯ್ಬೇಕಪ್ಪ. ಅವ್ರು ನಿಜವಾದ ತತ್ವಜ್ಞಾನಿಗಳದಾರ. ನಿನ್ನಲ್ಲಿ ಇನ್ನೂ ಆ ಜ್ಞಾನ ಪರಿಪಕ್ವ ಆಗಿಲ್ಲ, ನೀನು ಯೋಗ್ಯ ಗುರುವಿನ ಕಡೆ ದೀಕ್ಷಾ ತಗೊಂಡಿಲ್ಲಪ್ಪ, ನೀ ಗುರುವಿನ ಮಗ ಆಗಿಲ್ಲ, ಅದಕ್ಕೆ ನೀನು ಹಸಿಗಡಿಗಿ. ಗುರು ಮುಟ್ಟಿದ ಗಡಿಗೆ ಅದು ಸುಟ್ಟ ಗಡಿಗೆ, ಗುರು ಮುಟ್ಟಿದ ಗಡಿಗೆ ಅದು ಸುಟ್ಟ ಗಡಿಗೆ, ಗುರು ಮುಟ್ಟದ ಗಡಿಗೆ ಅದು ಹಸಿಗಡಿಗೆ ನಾಮ. ನೀನಿನ್ನೂ ಗುರುದೀಕ್ಷೆ ಆಗಿಲ್ಲೋ ಅಂತಂದಾಗ ಅವ ಅಂದ, ಮತ್ತೆ ನೀನ ಮಾಡಿಬಿಡ್ಲ ದೀಕ್ಷಾ ನನಗ, ನೀನ ನನಗ ದೀಕ್ಷಾ ಕೊಟ್ಟು ಬಿಡ್ಲ ಅಂತಂದಾಗ ನೋಡ್ರಿ ಪಾಂಡುರಂಗ ಹೆಂಗ ಹೇಳ್ತಾನ, ಇಲ್ಲೋ ನಾಮದೇವ ನನಗ ದೀಕ್ಷಾ ಕೊಡಾಕ ಬರಂಗಿಲ್ಲ. ಎಷ್ಟು ಸತ್ಯ ಮಾತದ ನೋಡ್ರಿ, ದೇವ್ರ ಕಡೆ ದೀಕ್ಷಾ ಕೊಡಾಕ ಬರಂಗಿಲ್ಲ. ದೇವ್ರ ದೊಡ್ಡವ, ಗುರು ದೊಡ್ಡವ ರೀ, ಗುರು ದೊಡ್ಡವ. ಗುರುವಿನಕ್ಕಿಂತಲೂ ದೊಡ್ಡವರು ಜಗತ್ತಿನೊಳಗೆ ಯಾರೂ ಇಲ್ಲ. ನೀ ಗುರುವಿನ ದೀಕ್ಷಾ ಮಾಡ್ಕೋಬೇಕಂದಾಗ ನೀನ ಕೊಡಂದ್ರೆ ನನಗ ಕೊಡಾಕ ಬರಂಗಿಲ್ಲಪ್ಪ. ಬರ್ಗೋ ಸಾಕ್ಷಾತ್ ನರಾಕೃತಿ, ನನ್ನ ಸ್ವರೂಪನನ ಭೂಮಿ ಮ್ಯಾಲ ಮನುಷ್ಯ ರೂಪದಿಂದ ಯಾರ ಬಂದರ ಮಹಾತ್ಮರು ಅವ್ರ ಕಡೆ ದೀಕ್ಷಾ ತಗೋಬೇಕು. ಅವರು ಮಾಯಾರಹಿತರಿರ್ತಾರೆ, ನಾನು ಮಾಯಾ ಸಹಿತ ಅದೀನಿ, ಅದಕ್ಕೆ ನನಗೆ ದೀಕ್ಷಾ ಕೊಡಕ್ಕೆ ಬರಂಗಿಲ್ಲ ಅಂತಂದಾಗ ಅವ ಅಂದ, ನನಗರ ಯಾರೂ ಗೊತ್ತಿಲ್ಲ, ಯಾ ಗುರು ಯಾರು ಏನು ನನಗೇನು ಗೊತ್ತಿಲ್ಲ, ನೀನ ಹೇಳು, ಯಾ ಗುರುವಿನ ಕಡೆ ಹೋಗಂತೀಯಲ್ಲ ಆ ಗುರುವಿನ ಹೆಸರು ಹೇಳು, ನಾ ಅಲ್ಲಿ ಹೋಗಿ ದೀಕ್ಷಾ ತಗೋತಾನಂತಂದಾಗ ಪಾಂಡುರಂಗ ಹೇಳಿದ, ಹೋಗು ಇಂಥ ಊರಾಗ ಹೋಗು, ಅಲ್ಲಿ ಒಂದು ದೇವಸ್ಥಾನದ, ಆ ದೇವಸ್ಥಾನದೊಳಗೆ ಒಬ್ಬ ಮಹಾರಾಜರದಾರ. ಯಾರು ಅಂತಂದ್ರ ವಿಶೋಭಾಕೇಚರ ಮಹಾರಾಜ. ವಿಶೋಭಾಕೇಚರ ಮಹಾರಾಜ, ವಿಠೋಬಾಕೇಚರ ಮಹಾರಾಜ ಅಂತ ಒಬ್ಬರು ಮಹಾರಾಜರದಾರ. ಅವ್ರ ಹತ್ತಿರ ಹೋಗು, ದೀಕ್ಷಾ ಕೊಡಂತ ಹೇಳು, ಅವ್ರ ಕಡೆ ದೀಕ್ಷಾ ತಗೋ, ಆ ನಂತರ ನೀನು ಸುಟ್ಟ ಗಡಿಗೆ ಆಗ್ತೀಯಪ್ಪ ಅಂತಂದಾಗ ಅವ ನಾಮದೇವ ಅಂತ, ನೀನು ಬಾಲ ಮತ್ತೆ ಅಲ್ಲಿ ತಕ ನೀನು ಬಾ, ರೆಕಮೆಂಡೇಶನ್ ಮಾಡಬಾ ನನಗ. ಈಗ MLA ಎತ್ತಕದು ಹೋಗ್ಬೇಕಾದ್ರೆ ಯಾರ ಹೇಳ್ಬೇಕಲ್ಲ, ಪೋಣ ನಮ್ಮ ಹುಡುಗ ಬರ್ತಾನ್ರಿ, ಅವ ಒಟ್ಟು ಇಂಥದ್ದು ಮಾಡ್ರಿ ಅಂತ ಹೇಳ್ತಾರ, ಹಂಗ ನೀ ಅಟ್ ಹೇಳಕತ್ತ ಬಾ. ಅವ ಪಾಂಡುರಂಗಂದ, ಏ ನಾ ಉಣ್ತಕ ಬರಂಗಿಲ್ಲಪ್ಪ. ಯಾಕೆ ಏನಾಗುತ್ತದ ಅಲ್ಲಿ ಬಂದು ಹೇಳಲ್ಲ, ಇವ್ ನಮ್ಮ ಹುಡುಗದಾನ, ನನ್ನ ಶಿಷ್ಯ ಅದಾನ, ನನ್ನ ಭಕ್ತದಾನ, ಅವನಿಗೆ ದೀಕ್ಷಾ ಕೊಡಂತ ನೀ ಹೇಳಬಾಲ ಅಂದಾಗ ಅವ ಪಾಂಡುರಂಗಂದ, ನಾ ಅಲ್ಲಿ ಬಣ್ಣಂದ್ರ ಅವ ನನ್ನ ಬೈತಾನ. ನೋಡ್ರಿ, ದೇವ್ರ ಗುರುವಿಗೆ ಅನ್ಸಾಕತ್ತಾನ, ಸ್ವತಃ ಪಾಂಡುರಂಗ ವಿಶೋಭಾಕೇಚರ ಮಹಾರಾಜಿಗೆ ಅನ್ಸಕತ್ತಾನ, ನಾವು ಅಲ್ಲಿಪ್ಪ ನಿನ್ನ ಕರ್ಕೊಂಡು ಅಲ್ಲಿ ಹೋಗುದು, ನೀನ ಒಬ್ಬ ಹೋಗಿ ದೀಕ್ಷಾ ತಗೋ, ನನಗೆ ಬಂದು ಹೇಳಂದ್ರೆ ನಾವಲ್ಲ, ಯಾಕಂದ್ರ ಅವ್ನು ನನ್ನ ಬೈತಾನ. ಯಾಕೆ ಬೈತಾನಂದ್ರ, ಹೇ ಪಾಂಡುರಂಗ, ಈ ನಾಮದೇವ ಅಂತಕ್ಕಂಥ ಗಡಿಗೆಗೆ 60 ವರ್ಷ ಆಗ್ಯಾವ, 60 ವರ್ಷ ತನಕನು ಹಂಗ ಹಸಿ ಗಡಿಗೆ ಇಟ್ಕೊಂಡು ಕೂತದಿಯಲ್ಲೋ, ಬುದ್ಧರದ ಇಲ್ಲ ನಿನಗಂತ ನನ್ನ ಬೈತಾನವ, ನನ್ನ ಬೈತಾನವ. ಅದಕ್ಕೆ ನೀವು ಒಬ್ಬ ಹೋಗು. ಅವ ಅಂದ, ಇದೊಳೆ ಹತ್ತಲ್ಲ ಅಂದ, ಅವ್ನು ನಿನಕಿತ ದೊಡ್ಡವದಾನವ ಇದಂತದಂತ ತಿಳ್ಕೊಂಡು ಆಯ್ತಂತ ಬಂದ. ಗುಡಿಯೊಳಗೆ ವಿಶೋಭಾಕೇಚರ ಮಹಾರಾಜ ಮಲ್ಕೊಂಡಿದ್ದ. ಹೆಂಗೆ ಮಕ್ಕೊಂಡಿದ್ದ ಅವ ಅಂತಂದ್ರೆ, ಅಲ್ಲಿ ಲಿಂಗ, ಶಿವಲಿಂಗ. ಆ ಲಿಂಗದ ತಲೆ ಮ್ಯಾಲ ಕಾಲಾನು ಕಳಿಲಾರ್ದ, ಹಂಗ ಕಾಲಾಗ ಕಾಲಾನು ಅದಾವ, ಕಾಲಾನು ಕಳಿಲಾರ್ದ ಹಿಂಗ ಕ್ರಾಸ್ ಮಾಡಿ ಕತ್ತರಿಗಾಲ ಲಿಂಗದ ತಲೆ ಮೇಲೆ ಇಟ್ಟುಕೊಂಡು ಮಲ್ಕೊಂಡ ನೀವ ವಿಶೋಭಾ ಕೇಚರ ಮಹಾರಾಜ. ಇಟ್ಟುದ್ದು ದಾಡಿ ಬಂದವ, ಬಿಳಿ ಕೂದಲ, ಕೆಟ್ಟ ವಯಸ್ಸಾಗ್ಯದ, 90-100 ವರ್ಷದ ಹಣ್ಣು ಹಾಗಲ್ಲ ಮುತ್ಯ ಹಿಂಗ ಮಲ್ಕೊಂಡನ ಲಿಂಗದ ತಲೆ ಮ್ಯಾಲ ಕಾಲನ ಗಂಡ್ಲೆ ಕಾಲು ಇಟ್ಕೊಂಡು ಮಕ್ಕೊಂಡನ. ಇವ ಬಂದು ನೋಡ್ದ, ಅರೇ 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 ಅರೇ, ಇವನ ಕಡೆ ನಾ ದೀಕ್ಷಾ ತಗೋಬೇಕಾ? ಇವಂಗು ದೇವರಂದ್ರೆ ಗೊತ್ತಿಲ್ಲ, ಲಿಂಗ ಅಂದ್ರೆ ಗೊತ್ತಿಲ್ಲ, ಲಿಂಗದ ತಲೆ ಮ್ಯಾಗ ಕಾಲನ ಗಂಡ್ಲೆ ಹಂಗ ಕಾಲಿಟ್ಕೊಂಡು ಮಕ್ಕೊಂಡಾನ, ಇವನ ಕಡೆ ಏನ್ ದೀಕ್ಷಾ ತಗೊಳ್ಳೋದು ಅಂತೇಳಿ ಹೊಳ್ಳಿ ಹೊಂಟವ. ಹೊಳ್ಳಿ ಅರ್ಧ ದಾರಿಗೆ ಹೋಗಿದ್ದ. ಆದ್ರೆ ಮನಸ್ಸಿನಾಗ ನಾಮದೇವ್ ಮತ್ತೇನು ವಿಚಾರ ಬತ್ತಂದ್ರ, ಅವನ ಕಡೆ ದೀಕ್ಷಾ ತಗೊಳ್ಳೋದು ಒತ್ತಾಟಿ ಇರಲಿ, ಲಿಂಗದ ತಲೆ ಮೇಲೆ ಕಾಲಿಟ್ಟಾನ, ಲಿಂಗಪ್ಪಗೆ ಎಲ್ಲರೂ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ, ಇವ ಕಾಲಿಟ್ಟಾನ, ಒಂದಿಟ್ಟು ಕಾಲರ ತಕ್ವ ಅಂತ ಹೇಳ್ಯಾರ ಹೋಗ್ಬೇಕಂತ ಹೊಳ್ಳಿ ಬಂದ. ಹೊಳ್ಳಿ ಬಂದ ಬಾಗಲ್ದಾಗ ಬಂದ ಗರ್ಭಗುಡಿಗೆ ಹಿಂಗೆ ಹಣಿಕೆ ಹಾಕಿ, ಏ ಮುತ್ಯ ಅಂದ. ಅವ ನೋಡ್ಲಿಲ್ಲ, ಕಣ್ ತೆರಿಲಿಲ್ಲ. ಏ ಅಜ್ಜ ಅಂತ ಕೂಗಿದ. ಆಗ ಹಗಾರ್ಕ ಕಣ್ ತೆರೆದ, 100 ವರ್ಷ ಆಗಿದ್ದರೆ ಯಾರಪ್ಪ ಅಂದ. ನಾನು ನಾಮದೇವ, ಸಂತ ನಾಮದೇವ. ಏನಾಗ್ಬೇಕಾಗಿತ್ತು ಹೇಳಪ್ಪ? ಏನಿಲ್ಲೋ ಮಾರಾಯ, ನೀ ಒಂದಿಟ್ಟ ಎಲ್ಲಿ ಮಲ್ಕೊಂಡದಿ ನೋಡು, ಎಲ್ಲಿ ಕಾಲಿಟ್ಟದಿ ನೋಡು. ಒಂದ ಎಲ್ಲಿ ಕಾಲಿಟ್ಟನಿಪ್ಪ, ನನಗೇನು ಪ್ರಜ್ಞೆ ಇಲ್ಲ, ನನಗೇನು ಗೊತ್ತಿಲ್ಲ, ಎಲ್ಲಿ ಕಾಲದಾವ? ಲಿಂಗದ ತಲೆ ಮೇಲ, ಪರಮಾತ್ಮನ ತಲೆ ಮೇಲೆ ಕಾಲಿಟ್ಟದಿ, ಅದು ಕಾಲನು ಕಳೆದಿಲ್ಲ, ಒಂದಿಟ್ಟು ಕಾಲು ದೂರ ಇಟ್ಕೊಂಡು ಮಕ್ಕೋ. ಅವ ಅಂದ ವಿಶೋಭಾ ಕೇಚರ ಮಹಾರಾಜ, ಯಪ್ಪ ನನಗೆ ಗೊತ್ತಿಲ್ಲ, ನನಗೆ ಕಾಲಾಗ ಶಕ್ತಿನೂ ಇಲ್ಲ, ಲಿಂಗದ ಮ್ಯಾಗ ಅದಾವ ಅನ್ನೋದು ನನಗೆ ಕಲ್ಪನಾ ಇಲ್ಲ, ನೀನ ಒಂದಿಟ್ಟು ಸಹಾಯ ಮಾಡಪ್ಪ. ಎಲ್ಲಿ ಲಿಂಗ ಇಲ್ಲಲ್ಲ, ಎಲ್ಲಿ ಲಿಂಗ ಇಲ್ಲಲ್ಲ, ಲಿಂಗ ಇಲ್ಲದ ಜಾಗದಾಗ ನನ್ನ ಕಾಲ ನೀನ ಒಂದಿಟ್ಟು ತೆಗೆದಿಟ್ಟು ಹೋಗಪ್ಪ ಅಂತ ಇವ ಹೇಳ್ದ. ಅವ ಹನಿ ಹನಿ ಬಡ್ಕೊಂಡ, ಇಲ್ಲಿ ಬಂದು ಮತ್ತೆ ಇವನು ಕಾಲು ಬೇರೆ ಹಿಡಿಬೇಕಾನ, ಅದು ಕಾಲಾನ ಗಾಂಡ್ಲೆ ಆಯ್ತು ವಯಸ್ಸಾಗ್ಯದ ಅಂತ ತಿಳ್ಕೊಂಡು ಒಳಗೆ ಬಂದ. ಒಳಗೆ ಬಂದು ಆ ಎರಡು ಕಾಲು ಹಿಂಗೆ ಹಿಡ್ದ, ಕಾಲನು ಇದ್ದು ಹಗರ್ಕ ಹಿಂಗೆ ಕಾಲು ಹಿಡ್ದ ಆ ಲಿಂಗದ ತಲೆ ಮೇಗಿಂದ ಎತ್ತಿ ಈ ಕಡೆ ಇಡ್ಬೇಕಂತ ತಿಳ್ಕೊಂಡು ಹಗರ್ಕ ಇಡಾಕತ್ತಿದ. ಅಲ್ಲಿ ಇಡುವುದ್ರೊಳಗ ಅದರಟ್ಟ ದೊಡ್ಡ ಲಿಂಗ ಅಲ್ಲೊಂದು ಉತ್ಪತ್ತಿ ಆಗಿತ್ತು ಲಿಂಗ. ಕಾಲು ಕೆಳಗೆ ಇಡ್ಬೇಕನ್ಬಿಡ್ದು ಅಲ್ಲೊಂದು ಲಿಂಗ, ಅರೆ ಅರೆ ಇಲ್ಲಿ ಒಂದು ಲಿಂಗ ಅದ ಅಂತ ತಿಳ್ಕೊಂಡು ಮತ್ತೆ ಅಲ್ಲಿಂದ ತೆಗೆದು ಬೇರೆ ಕಡೆ ಇಡ್ಬೇಕಂದ್ರೆ ಅಲ್ಲೊಂದು ಲಿಂಗ. ನಿಮ್ಗೆ ಹೇಳ್ತಾನೆ, ಗರ್ಭ ಗುಡಿ ತುಂಬ ಎಲ್ಲಿ ಕಾಲಿಡಕ್ಕೆ ಹೋಗ್ತಾನ ಅಲ್ಲಿ ಲಿಂಗ ಉತ್ಪತ್ತಿ. ಅಂದ ಇದೇನು ಎಂಥ ಆಶ್ಚರ್ಯ ಅಂತ ತಿಳ್ಕೊಂಡು ಆ ಮುದುಕನ ಹಂಗ ಹೊರಗೆ ಎಳ್ಕೊತ ಬಂದ. ಹೊರಗೆ ಎಳ್ಕೊತ ಬಂದು ಹೊರಗೆ ಇಡ್ಬೇಕಂದ್ರೆ ಅಲ್ಲೂ ಲಿಂಗ.
ಎಲ್ಲ ಕಡೆಗೆ ಲಿಂಗ ಉತ್ಪತ್ತಿ ಉದ್ಭವ ಆಗುವುದನ್ನು ನೋಡಿ ಅವ ತಿಳ್ಕೊಂಡ, ಅರೆ ಅರೆ, ಇವ ಸಾಮಾನ್ಯವಾದ ಗುರು ಅಲ್ಲ, ಪರಮಾತ್ಮನಕ್ಕಿಂತಲೂ ದೊಡ್ಡವದನ. ಇವನ ಕಾಲು ಎಲ್ಲಿ ಇಡಾಕ ಹೋಗ್ತೀನಿ ಅಲ್ಲಿ ಲಿಂಗ ಆಗತಾವ, ಲಿಂಗ ಇಲ್ಲದ ಜಾಗನೇ ಇಲ್ಲ, ವಿಶ್ವದ ತುಂಬೆಲ್ಲ ಪರಮಾತ್ಮ ಅದಾನ. ಎತ್ರ ಎತ್ರ ಮನೋರ್ಯಾತಿ ತತ್ರ ತತ್ರ ಬ್ರಹ್ಮ ದರ್ಶನಂ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ಪರಮಾತ್ಮ ಇಲ್ಲದ ಜಾಗನೇ ಇಲ್ಲ, ಲಿಂಗ ಇಲ್ಲದ ಜಾಗನೇ ಇಲ್ಲ. ಲಿಂಗ ಇಲ್ಲದ ಜಾಗ ಯಾವುದು ಅಂತಂದ್ರೆ ಅದು ನನ್ನ ಹೃದಯ ಮಾತ್ರ ಅಂತ ತಿಳ್ಕೊಂಡು ಆ ಚಪ್ಪಲ್ಗಾಲ ಇದ್ದದ ಕಾಲ ತಗೊಂಡು ತನ್ನ ತಲೆ ಮೇಲೆ ಇಟ್ಕೊಂಡು, ಎಲ್ಲ ಕಡೆಗೆ ಲಿಂಗದ, ಎಲ್ಲ ಕಡೆಗೆ ಪರಮಾತ್ಮ ಅದಾನ, ಬಹುತೇಕ ನನ್ನಲ್ಲಿನೇ ಇರ್ಲಿಕ್ಕಿಲ್ಲ ಅಂತ ತಿಳ್ಕೊಂಡ ಆ ಕಾಲು ತಗೊಂಡು ಯಾವಾಗ ತಲೆ ಮೇಲೆ ಇಟ್ಟುಕೊಂಡ ಅವನಿಗೆ ಶಾಂತಿ ಆಯ್ತು. ಎಷ್ಟು ಶಾಂತಿ ಆಯ್ತು ಅವನಿಗೆ, ಎಷ್ಟು ಶಾಂತಿ ಆಯ್ತು ಅಂದ್ರೆ ಇನ್ಕ ತಕ ಬುಗುರು ತಿರುಗದಂಗೆ ಗಡಬಡ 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 ಮಾಡ್ತಿದ್ದ. ಯಾವಾಗ ಆ ತತ್ವಜ್ಞಾನಿಯ ಪಾದ ದರ್ಶನ ತಲೆ ಮೇಲೆ ಆಯ್ತಲ್ಲ, ಆಗ ಹಿಂಗಾಯ್ತು ಅವನಿಗೆ. ಹೆಂಗಂತಂದ್ರೆ ತೆರೆಯಡಗಿದ ಅಂಬುದಿಯಂತೆ ನಿಜಗುಣರು ಬರೀತಾರೆ. ಶಾಂತ ಸ್ವಭಾವದಿಂದ ಕುಳಿತ. ಆಗ ಕೇಳಿದ, ಅವನು ಸೇವಾ ಮಾಡಿದ, ಯಪ್ಪ ನಾನು ಮುಕ್ತನಾಗಬೇಕು ತಂದೆ, ನನಗೆ ದೀಕ್ಷೆಯನ್ನು ಕೊಡು ತಂದೆ ಅಂತಂದಾಗ ವಿಶೋಭಾ ಕೇಚರ ಮಹಾರಾಜರು ದೀಕ್ಷೆಯನ್ನು ಕೊಟ್ಟರು. ಅವಾಗ ದೀಕ್ಷೆಯನ್ನು ಕೊಟ್ಟ ನಂತರ ಸಂತ ನಾಮದೇವ ದೀಕ್ಷಾ ತಗೊಂಡ ನಂತರ ಪಾಂಡುರಂಗನ ತಕ್ಕ ಹೋಗ್ಬೇಕಿಲ್ರಿ, ಹೋಗಲಿಲ್ಲವ. ಸೀದಾ ಮನೆಗೆ ಬಂದ. ಮನೆಗೆ ಬಂದ ನಂತರ ಕಾಯಕ ಮಾಡಕತ್ತಿದ. ಒಂದು ದಿನ, ಒಂದು ವಾರ, ಒಂದು ತಿಂಗಳು, 3 ತಿಂಗಳಾದ್ರೂ ಪಾಂಡುರಂಗನ ತಕ್ಕ ಹೋಗಲಿಲ್ಲ. ಅವ ಪಾಂಡುರಂಗ ಅಂದ, ಯಾಕೋ ನಾಮದೇವ್ ಬರವಲ್ಲಲ್ಲ, ವಿಶೋಭಾ ಕೇಚರ ಮಹಾರಾಜನ ತಕ್ಕ ಕಳ್ಸೀನಿ, ಯಾಕೋ ನಾಮದೇವ್ ಬರವಲ್ಲಲ್ಲ, ಬೆಟ್ಟಿಗೆ ಬರ್ತಿದ್ದ ಅಂತ ತಿಳ್ಕೊಂಡು ಇವ ಚಿಂತೆ ಮಾಡಕತ್ತಿದ. ಇವ ಹೋಗಲೇ ಇಲ್ಲ. ಒಂದಿನ ಏನಾಗಿತ್ತು ಅಂತಂದ್ರ ನಾಮದೇವ ಸಂತಿ ಮಾಡಕ್ ಹೋಗಿದ್ದಂತ. ಸಂತಿಗೆ ಹೋದಾಗ ನಾಮದೇವ ಸಂತಿಗೆ ಹೋದ ಸಂದರ್ಭದೊಳಗೆ ಅವನ ಹೆಂಡತಿ ಏಕಾದಶಿ ಇತ್ತಂತ ಅವತ್ತ. ಏಕಾದಶಿ ದಿವಸ ಕಡಬ, ಆನಂತರ ಏಕಾದಶಿ ಮರುದಿವ್ಸ ಏನೋ ಮಾಡ್ತಾರೆ ನೋಡ್ರಿ, ಮರುದಿವ್ಸ ದ್ವಾದಶಿ ದಿವಸ ಯಾವಾಗೋ ಕಡಬ ತುಪ್ಪ ಹಚ್ಚಿ ಎಲ್ಲ ಬುತ್ತಿ ಕಟ್ಟಿ ಕೊಟ್ಟಿದ್ಲು. ಅವ ಮಧ್ಯಾಹ್ನ ತನಕ ಸಂತಿ ಮಾಡಿ ಮಧ್ಯಾಹ್ನ ಊಟ ಮಾಡ್ಬೇಕಂತ ತಿಳ್ಕೊಂಡು ಬುತ್ತಿ ಬಿಚ್ಕೊಂಡು ಕುಂತಿದ್ದ. ಕಡಬ, ಕರಿಗಡಬ, ತುಪ್ಪ, ಅನ್ನ ಎಲ್ಲ ಬುತ್ತಿ ಬಿಚ್ಕೊಂಡು ಕೂತಿದ್ದ. ನೀರಿದ್ದಿದ್ದಿಲ್ಲ ಅಂತ ತಿಳ್ಕೊಂಡು ಅಲ್ಲೇ ಬಾಜು ಒಂದು ನೀರಿನ ನಳ ಇತ್ತಂತ, ಏನೋ ನೀರಿಂದ ಸಾಂದೊಂದು ಬಾವಿಗತೆ, ಅಲ್ಲಿ ಹೋಗಿ ನೀರು ತುಂಬ್ಕೊಂಡ್ಬರ್ಬೇಕಂತ ಹೋದ ಪಾಂಡುರಂಗ. ಈಗ ನೋಡ್ಬೇಕು ಅವನು, ನಾಮದೇವ ನನ್ನ ಹತ್ತಿರ ಬಂದಿಲ್ಲ, ಈಗ ನೋಡ್ಬೇಕು, ನನ್ನ ಕೂಣ ಹಿಡಿತಾನೋ ಇಲ್ಲೋ ನೋಡ್ಬೇಕಂತ ತಿಳ್ಕೊಂಡು ಪಾಂಡುರಂಗ ಬಂದ. ಹೆಂಗ ಬಂದ ಅಂತಂದ್ರೆ ಒಂದು ನಾಯಿಯಾಗಿ ಬಂದ. ಪಾಂಡುರಂಗ ಒಂದು ನಾಯಿ ರೂಪದೊಳಗೆ ಬಂದ ಏನು ಮಾಡಿದ ಅಂತಂದ್ರೆ, ಅವ ನೀರು ತುಂಬಿಕೊಂಡು ಹಂಗ ಮ್ಯಾಲ ಬರ್ತಿದ್ದ, ನೀರು ತುಂಬಿಕೊಂಡು ಬರ್ತಿದ್ದ. ಈ ಪಾಂಡುರಂಗ ನಾಯಿ ರೂಪದೊಳಗೆ ಬಂದು ಎರಡು ಕರಿಗಡಬ ಹಿಂಗ ಬಾಯಾಗ ಹಿಡ್ದ, ಎರಡು ಕರಿಗಡಬ ಬಾಯಿ ತುಂಬ ಹಿಂಗೆ ಹಿಡ್ದ ಓಡಾಕತ್ತಿದ. ನಾಯಿ ಓಡಾಕತ್ತು. ಇವ ಓಡಿ ಬಂದ, ನೀರಿನ ಬಾಟ್ಲಿ ಇಟ್ಟವನ ತುಪ್ಪದ ಬಟ್ಲ ತಗೊಂಡ, ತುಪ್ಪದ ಬಟ್ಲ ತಗೊಂಡ ನಾಯಿ ಬೆನ್ನು ಹತ್ತುತ್ತಾನೆ. ಏನಂತಾನಂದ್ರೆ, ಹೇ ಪಾಂಡುರಂಗ, ಹೇ ಪಾಂಡುರಂಗ, ಬರೇ ಕರಗಡಬ ಅಟ್ಟ ತಿನ್ಬೇಡ, ತುಪ್ಪ ಹಚ್ಕೊಂಡ್ ತಿನ್ನಂತ ತಿಳ್ಕೊಂಡು ಬಟ್ಲ ತಗೊಂಡು ಹಿಂದೆ ಓಡಾಕತ್ತಿದ ಸಂತನಾಮ. ಗುರುವಿನಲ್ಲಿ ಎಂತಹ ಶಕ್ತಿ ಅದ ಅಂತಂದ್ರ, ಪರಮಾತ್ಮನಲ್ಲಿ ಎಂತಹ ಶಕ್ತಿ ಅದ ಅಂತಂದ್ರ, ಪರಮಾತ್ಮ ದೇವರಲ್ಲಿ ದೇವರ ನೋಡು ಕಣ್ಣಟ್ಟ ಕೊಡ್ತಾನವ. ದೇವರಲ್ಲಿ ದೇವರ ನೋಡು ಕಣ್ಣಟ್ಟ ಕೊಡ್ತಾನ. ಆದ್ರ ಗುರು ಎಂತ ಕಣ್ಣು ಕೊಡ್ತಾನಂದ್ರ ಎಲ್ಲದರಲ್ಲಿ ದೇವರ ನೋಡು ಕಣ್ಣು ಕೊಡ್ತಾನವ. ಎಲ್ಲದರಲ್ಲಿ ಪರಮಾತ್ಮನ ನೋಡತಕ್ಕಂಥ ಕಣ್ಣು ಯಾರು ಕೊಡ್ತಾರಂದ್ರ ಸದ್ಗುರುನಾಥ ಕೊಡ್ತಾನ. ಅದಕ್ಕೆ ಜಗತ್ತಿನೊಳಗ ಗುರುನಾಥನಂತ ದೊಡ್ಡವರು ಯಾರು ಇಲ್ಲ ಪುಣ್ಯಾತ್ಮರೇ. ಆ ರೀತಿಯೊಳಗೇನಪ್ಪ ಅಂತಂದ್ರ ನಾವು ಸದಾ ಪಾಂಡುರಂಗನ ಧ್ಯಾನದೊಳಗ, ಸದಾ ಪಾಂಡುರಂಗನ ಚಿಂತನೆಯೊಳಗ ನಾವಿದ್ದೀವಂತಂದ್ರೆ ನಮ್ಮ ಮನಸ್ಸು ಶಾಂತಿ ಆಗತ್ತದ ತಾಯಂದಿರ. ನಮ್ಮ ಮನೆಯೊಳಗ ನಾವು ಯಾವತ್ತೂ ಹೆಂಗೆ ಇರ್ಬೇಕಂತಂದ್ರೆ ಭಾಳ ತೃಪ್ತಿಯಿಂದ ಇರ್ಬೇಕು ನೋಡ್ರಿ. ಅವ ಬಯಸ್ತಾರಂತಂದ್ರ ನನ್ನ ಮಗನಿಗೆ ಒಳ್ಳೆಯದಾಗಲಿ, ನನ್ನ ಮಗಳಿಗೆ ಒಳ್ಳೆಯದಾಗಲಿ, ನನ್ನ ಮನೆಯ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡೆ ನಿನ್ನ ತಾಯಿ ನಿನ್ನ ತಂದೆ ಹರಿಸ್ತಾರ. ಮ್ಯಾಲಿದ್ರೂ ಕೂಡ ಫೋಟೋ ಹಾಕಿದರೆ ಏನು ತೊಂದರೆ ಆಗ್ತದ ತಾಯಂದಿರ? ಆಗೋದಿಲ್ಲ. ಆ ರೀತಿಯೊಳಗ ನಾವೇನಪ್ಪ ಅಂತಂದ್ರೆ ನಿಮ್ಮ ಮನೆಗೆ ಯಾರಾದರೂ ಒಂದು ತುತ್ತು ಅನ್ನ ಅಂತ ಬಂದ್ರೆ ಅವ್ರಿಗೆ ಅನ್ನ ಕೊಡ್ರಿ. ಆಗಿನ ಕಾಲದಾಗ ಬರ್ತಿದ್ರಿ ಇವ ಭಿಕ್ಷುಕರು, ಈಗ ಯಾರು ಬರಂಗಿಲ್ಲ. ನಾ ಸಣ್ಣವಿದ್ದಾಗ ಭಾಳ ಮಂದಿ ಬರ್ತಿದ್ರಿ ಭಿಕ್ಷುಕರು ಮನೆಗೆ. ಯವ್ವಾ ಒಂದು ರೊಟ್ಟಿ ಕೊಡ ತಾಯಿ, ಸ್ವಾಮಿನೂ ಸೇಮ್ ಹಂಗ ಅಂತ ನೋಡಂತೀರಿ. ಯಾಕ್ರೀವ? ಯವ್ವಾ ಒಂದು ರೊಟ್ಟಿ ಕೊಡ ತಾಯಿ ಅಂತ ಬಂದು ಬಾಗಲ್ದಾಗ ನಿಂತು ರೊಟ್ಟಿ ಕೇಳ್ತಿದ್ದು, ಏನಾರ ಕೇಳ್ತಿದ್ರು. ಆದ್ರೆ ಈಗ ಯಾರೂ ಬರಂಗಿಲ್ಲ ಭಿಕ್ಷುಕರು ಮೊದಲಿನಂಗ. ಯಾಕೆ ಬರಂಗಿಲ್ಲ ಅಂದ್ರೆ ಅವ್ರು ನಿಮ್ಕಿಂತ ಚಲೋ ಆಗ್ಯಾರ ಈಗ ಭಿಕ್ಷುಕರು. ಒಬ್ಬೊಬ್ರು ಅವು KVGB ಬ್ಯಾಂಕ್ನೊಳಗ, ಆನಂತರ ಇನ್ನೂ ದೊಡ್ಡ ದೊಡ್ಡ ಬ್ಯಾಂಕ್ನಾಗ ಒಂದೊಂದು ಕೋಟಿ ರೂಪಾಯಿ ಇದಾವ್ರಿ ಅವರು. ಯಾರು ರೀ ಭಿಕ್ಷುಕರು? ನಿಮ್ಗಿಂತ ಚಲೋ ಆಗ್ಯಾರ, ಅವ್ರ್ಯಾಕೆ ಬರ್ತಾರೆ? ಆದರೂ ಅವ್ರು ಬರಲಿಲ್ಲ ಅಂದರೂ ಯಾರಿಗಾದರೂ ದಾನ ಮಾಡೋದು ನಮ್ಮದು ಪದ್ಧತಿ ಅದಲ್ಲ. ಆಗಿನ ಕಾಲದಾಗ ಭಿಕ್ಷುಕರು ಬರ್ತಿದ್ರು, ಬಂದವ್ರು ಒಂದು ಮಾತು ಹೇಳ್ತಿದ್ರು ನೋಡ್ರಿ, ಒಂದು ಮಾತು ಅಂತಿದ್ರು ಅವರು ಎಲ್ಲರೂ. ನಾ ಸಣ್ಣವಿದ್ದಾಗ ಕೇಳ್ತಿದ್ನಿ, ಏನಂತಿದ್ದಾರೆ? ಯವ್ವಾ ಒಂದು ರೊಟ್ಟಿ ನೀಡ ತಾಯಿ ಮಲ್ಲಮ್ಮ ಅಂತ ಕರಿತಿದ್ರು ಅವರು. ಮಲ್ಲಮ್ಮ ಅಂತಿದ್ರಿಲ್ರಿ. ಮಲ್ಲಮ್ಮ ಯಾಕಂತಾರ್ರಿ? ಎಲ್ಲಮ್ಮ ಅನ್ಬಾರ್ದೇನು? ಮಲ್ಲಮ್ಮನ ಯಾಕಂತಿದ್ರು ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ಹೇಮರೆಡ್ಡಿ ಮಲ್ಲಮ್ಮ ಪ್ರತಿನಿತ್ಯ ಎಷ್ಟು ನೀಡ್ತಿದ್ಲು, ಎಷ್ಟು ದಾಸೋಹ ಮಾಡ್ತಿದ್ಲು ಅಂತಂದ್ರ ಆಕಿ ಎಷ್ಟು ದಾನ ಧರ್ಮ ಪುಣ್ಯ ಪರೋಪಕಾರ ಮಾಡಿದವರೇ ಯಾರೂ ಇಲ್ಲ, ಅಷ್ಟು ನೀಡ್ತಿದ್ಲಕ್ಕಿ. ಅದಕ್ಕೆ ಆಕಿ ಹೆಸರು ಅಂದ್ರ ಆ ಹೆಸರು ನಿಮ್ಮ ಮನಸ್ಸಿನಾಗ ಹೋಗಿ ನೀಡ್ಬೇಕನ್ನೋ ಬುದ್ಧಿ ಬಂದರ ಬರ್ಲಿ ಅಂತೇಳಿ ಮಲ್ಲಮ್ಮ. ನೀವು ಮಲ್ಲಮ್ಮ ಅಲ್ಲ, ಎಲ್ಲಮ್ಮ ಅಂದ್ರೆ ನೀಡು ಪೈಕಿ ಅಲ್ಲಿ ನೀವು.
ಹೌದಿಲ್ರಿ? ಇವ ಅವರು ಒಂದು ಬುದ್ಧಿ ಕಲಿಸ್ತಾರಂತ ನಮಗೆ ನೀಡಾಕ ಬಂದವರು. ಒಬ್ಬ ಹೆಣ್ಮಗಳು ದೊಡ್ಡ ಸೀರೆ ಉಟ್ಕೊಂಡು, ಅಂದ್ರೆ ಅವು ದೊಡ್ಡ ಸೀರೆ ಅಂದ್ರೆ ಬೇರೆ ಇರ್ತಿದ್ರು ಹಿಂದೆ, ಮತ್ತು ಸುಮ್ಮ ಹಂಗೆ ದೊಡ್ಡ ಸೀರೆ ಅಂತ ಅನ್ನಂಗಿಲ್ಲ. ಹಿಂದಿನ ಕಾಲದಾಗ ದೊಡ್ಡ ಸೀರೆ ಅಂತ ತಿಳ್ಕೊಂಡು ತರ್ತಿದ್ರು. ಒಂದು 5,000 10,000 ರೂಪಾಯಿ ಸೀರೆ ಅವು ಪಿತಾಂಬರ, ಅದನ್ನು ಉಟ್ಕೊಂಡು ಒಂದು 50,000 ರೂಪಾಯಿ ಸೋಫಾ, ಒಂದು 5 ಲಕ್ಷ ರೂಪಾಯಿ ಮಣಿ, ದೊಡ್ಡ ಮಣಿಯೊಳಗೆ ಪಡಸಾಲಿ ಒಳಗೆ ಸೋಫಾದ. ಮತ್ತು ಅವ್ರು ತಂದು ಕೊಟ್ಟದ್ದು ನಾವು ಹುಟ್ಟೀವಿ. ಅವರಿಗೆ ಮನ್ಯಾಗ ಹೋಗಿ ನೀವು ಬೇಕಾರೆ ಅನ್ರಿ ಕಾಕಾಗೌಡ್ರೆ, ನಿಮ್ಮ ಹೆಂಡತಿಗೆ ಹೋಗಿ ಅವರಿಗೆ ಅನ್ರಿ, ಏನು 5,000ದು ಅವ್ರವ್ರು ಬೇಡ ಬೇಡದಂಗೆ ಸೀರೆ ತಂದು ಕೊಟ್ಟಿರ್ತೀರಿ, 10,000ದ್ದು ಅದು ಒಂದು ದಿನ. ಅಥವಾ ಈಗ ಮನೆಗೆ ಹೋಗಿ ಪುರಾಣ ಬಿಡದಿಂದ ಪ್ರವಚನ ಬಿಡದಿಂದ ಮನೆಗೆ ಹೋಗಿ ಅವ್ರ ಮುಂದೆ ಕುಂತು ಅನ್ರಿ, ಮಣ್ಣಿ ಮಣ್ಣಿ ಜಾತ್ರೆಗ ನಿನಗೆ 5,000 ರೂಪಾಯಿ ಸೀರೆ ತಂದು ಕೊಟ್ಟಿನಿಲ್ಲೋ ಹಿಂಗೆ ಅನ್ರಿ ಬೇಕಾರೆ ನೋಡಕ್ಕೆ ಅಂದ್ರೆ ಏನಂತಾರ ಗೊತ್ತೇನ್ರಿ ಇವರು? ಏನು ಪುಗುಶೆಟ್ಟಿ ತಂದು ಕೊಟ್ಟಿ, 5,000 ರೂಪಾಯಿ ಸೀರೆ ತಂದೀನಿ, ದೋಣ 1000 ರೂಪಾಯಿ ಸೀರೆ ತಂದೀನಿ ಅಂದ್ರೆ ಏನು ಪುಗುಶೆಟ್ಟಿ ತಂದು ಕೊಟ್ಟಿ? ಬಾಜು ಕೂಡಿಸ್ಕೊಂಡು ಮಗ್ಗಲದಾಗ ಕುಂಡಿಸ್ಕೊಂಡು ಮಾಂಗಲ್ಯಮ್ಮ ತಂತು ನಾನೇನ ಅಂತ ತಾಳಿ ಕಟ್ಟಿ ನೀ ತಂದು ಕೊಡ್ಲಾರ್ದ ಮತ್ತಾರು ತಂದು ಕೊಡ್ತಾರೋ ಹಿಂಗ ಅಂದ್ರ ಅನ್ನೋ ಪೈಕಿರಿ. ಹೌದಿಲ್ರಿ? ಹೆಂಡತಿಗೆ ಸೀರೆ ತಂದು ಕೊಟ್ರ ಪುಣ್ಯ ಅಲ್ಲ, ಹೆಂಡತಿಗೆ ಸೀರೆ ತಂದು ಕೊಟ್ರ ಪರೋಪಕಾರ ಅಲ್ಲ, ಹೆಂಡತಿಗೆ ಸೀರೆ ತಂದು ಕೊಟ್ರ ಧರ್ಮ ಅಲ್ಲ. ಮತ್ತ ಅಲ್ಲ ಅಂದ ಅಲ್ಲ ಅಂದ ಕೂಡಲೇ ತಂದು ಕೊಡೋದು ಬಿಟ್ಟಿರಿ, ಅವ್ರು ನಮ್ಮನ್ನು ಬೈತಾರೆ, ಯಾವ್ರು ಸ್ವಾಮಿಗೆ ತಂದಿರಿ, ಸೀರೆ ತರಬೇಡ ಬಂಗಾರ ತರಬೇಡ ಅಂತ ಚಲೋ ಹೇಳಾಕತ್ತದಲ್ಲ ಅಂತ ಅವ್ರು ನಮಗೆ ಬೈದಾರೆ. ನೀವು ಅವ್ರಿಗೆ ತಂದು ಕೊಡೋದೇ, ಅವ್ರ ತ್ರೇಜರಾಗ ಇಡೋದೇ, ಹಂಗೆ ನಡೆಯೋದೇ ಅದು. ಆದ್ರೆ ಕರ್ತವ್ಯ ಅದು. ಹೆಂಡತಿಗೆ ಸೀರೆ ತಂದು ಕೊಟ್ರ ಅದು ದಾನ ಧರ್ಮ ಆಗೋದಿಲ್ಲ, ಅದು ಕರ್ತವ್ಯ ಆಗತ್ತದ. ಇನ್ನೊಬ್ಬರಿಗೆ ಯಾರ ನಿರ್ಗತಿಕ ಹೆಣ್ಣು ಮಗಳಿಗೆ ಬರೀ ಒಂದು ಸೀರೆ ತಂದು ಕೊಟ್ರಂದ್ರ ಬಟ್ಟೆ ದಾನ ಮಾಡಬೇಕು, ವಸ್ತ್ರದಾನ, ಗೋದಾನ, ಬಹಳ ದೊಡ್ಡ ದಾನದಲ್ಲಿ ಶಕ್ತಿ ಅದ. ನೀವೆಲ್ಲ ಅದನ್ನು ತಂದು ಕೊಡ್ಬೇಕು. ನಿಮ್ಮೂರೊಳಗ, ತಾಳಿಕೋಟಿಯೊಳಗ, ಸುತ್ತಮುತ್ತ ಹಳ್ಳಿಯೊಳಗ ಯಾರಾದ್ರೂ ಒಬ್ಬ ಬಡ ವಿದ್ಯಾರ್ಥಿ ಮನ್ಯಾಗ ಏನೂ ಇಲ್ಲ, ಆ ಹುಡುಗ ಇಷ್ಟು ಶಾಣೆ ಅದಾನ, ಎಷ್ಟು ಶಾಣೆ ಅದಾನ ಅಂತಂದ್ರೆ 99% ಮಾಡ್ಯಾನ. ಅಷ್ಟೇ ಅಲ್ಲ, ನೀಟ್ ಎಕ್ಸಾಮ್ ಬರೆದು ಅದರೊಳಗ MBBS seat ತಗೊಂಡಾನ. ಮೆರಿಟ್ ಸೀಟಿನೊಳಗ ಅವಂಗ MBBS seat ಸಿಕ್ಕದ. ಆದ್ರೆ ಕಲ್ಯಾಕ ಅವನ ಹತ್ತಿರ ದುಡ್ಡಿಲ್ಲ. MBBS seat ಸಿಕ್ಕದಂದ್ರೂ ಆ 5 ವರ್ಷ ಕಲಿಬೇಕಾದ್ರೆ ವರ್ಷ 10 ಲಕ್ಷ ರೂಪಾಯಿ ಖರ್ಚದ. ಅದು ಅವ್ರಿಗೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಯಾರ ಅಂತ ಬಡ ಹುಡುಗರು ಚಲೋ ಪರ್ಸೆಂಟೇಜ್ ತಗೊಂಡು MBBS ಇಂಥ ಯಾವಾರ ಸೀಟ್ ತಗೊಂಡಿದ್ರಂದ್ರೆ ಮೆರಿಟ್ ಮ್ಯಾಗ ಅಂಥ ಹುಡುಗರಿಗೆ ಒಂದು 5,000 ರೂಪಾಯಿ ಕೊಡ್ರಿ ಬಡ ಹುಡುಗರಿಗೆ.
ಒಂದು 10,000 ರೂಪಾಯಿ ಕೊಡ್ರಿ. ಯಾಕಂತಂದ್ರ ಆ ಬಡ ಹುಡುಗ ನೀವು ಕೊಟ್ಟ 5,000 ರೂಪಾಯಿ, ನೀವು ಕೊಟ್ಟ 10,000 ರೂಪಾಯಿ ತಗೊಂಡ ಅವ ಕಲಿತಾನಲ್ಲ, MBBS ಮುಗಿಸ್ತಾನ, ಇಂಜಿನಿಯರ್ ಮುಗಿಸ್ತಾನ, IAS ಮುಗಿಸ್ತಾನ. ಮುಗಿಸಿದ ನಂತರ ಅವ ಸೀದಾ ಎಲ್ಲಿಗೆ ಬರ್ತಾನಂದ್ರ, ನೀವೇನು 5,000 ರೂಪಾಯಿ ಕೊಟ್ಟಿರಿ, ನೀವೇನು 10,000 ರೂಪಾಯಿ ಕೊಟ್ಟಿರಿ, ಸೀದಾ ನಿಮ್ಮ ಹತ್ತಿರಕ್ಕೆ ಬಂದು ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ತಾನ. ಯಪ್ಪ, ನೀವು ಕೊಟ್ಟ 10,000ದಿಂದ, ನಿನ್ನಂಥವ್ರೆಲ್ಲರೂ ಕೊಟ್ಟ ರೊಕ್ಕದಿಂದ ನಾವು ಇವತ್ತು ದೊಡ್ಡ ಡಾಕ್ಟರ್ ಆಗಿನಂತ ತಿಳ್ಕೊಂಡು ನಿಮ್ಮ ಕಾಲಿಗೆ ಬಂದು ನಮಸ್ಕಾರ ಮಾಡ್ತಾನ. ಅಷ್ಟೇ ಅಲ್ಲ, ಅವನ ದವಾಖಾನಿಯೊಳಗೆ ನಿನ್ನ ಫೋಟೋ ಹಾಕಿ ಪೂಜೆ ಮಾಡ್ತಾನ. ಅವನ ದವಾಖಾನಿಯೊಳಗೆ ನಿನ್ನ ಫೋಟೋ ಹಾಕಿ ಪೂಜೆ ಮಾಡ್ತಾನ. ಆದ್ರೆ ಅದ ನಿನ್ನ ಮಗನಿಗೆ ಕೊಡ್ತೀಯಲ್ಲಪ್ಪ. ಒಂದು 100 ಎಕರೆ ಜಮೀನು ಗಳಿಸಿ, 1 ಕೋಟಿ ರೂಪಾಯಿ ದುಡ್ಡು ಗಳಿಸಿ, ದೊಡ್ಡ ದೊಡ್ಡ ಕಾರುಗಾಡಿ ಅದಾವ, ದೊಡ್ಡ ದೊಡ್ಡ ಮಣಿ ಅದಾವ, ಅವೆಲ್ಲಾನು ಯಾರಿಗೆ ಕೊಟ್ಟು ಹೋಗ್ತಿ ಅಂದ್ರ ನಿನ್ನ ಮಗನಿಗೆ ಕೊಟ್ಟು ಹೋಗ್ತಿ. ನೀ ಹೋದ ನಂತರ, ನೀ ಸತ್ತ ನಂತರ ನಿನ್ನ ಪುಣ್ಯತಿಥಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ತಾನ ನಿನ್ನ ಮಗ. ಫೋಟೋ ಹಾಕಂಗಿಲ್ಲ ನಿನ್ನ ಮಗ ನಿನ್ನ ಮನ್ಯಾಗ ಅಂತಿರ್ತಾರ ನೋಡ್ರಿ. ಎಲ್ಲರೂ ಜ್ಯೋತಿಷ ಕೇಳಕ್ಕದು ಆದ್ರ ಸತ್ತವ್ರ ಫೋಟೋ ಎದುರುಗಡೆ ಹಾಕಬಾರ್ದಂತ ಅಂತಾರಿಲ್ರಿ. ಸತ್ತವ್ರ ಫೋಟೋ, ಅವ್ವ ಅಪ್ಪನ ಫೋಟೋ ಎದುರುಗಡೆ ಹಾಕಬಾರ್ದಂತ. ಅರೆ, ಅವ್ವ ಅಪ್ಪನ ಫೋಟೋ ಎದುರುಗಡೆ ಹಾಕಲಾರ್ದ ಇನ್ನೇನು ಗ್ವಾಡಿ ಹಿಂದೆ ದಡ್ಡ್ಯಾಗ ಹಾಕುದನ ಅದನು? ಈ ಮನಿ ಕೊಟ್ಟದ್ದು ಅವಂದು, ಅಪ್ಪಂದದ, ಅವಂದದ, ನಾವು ಉಣ್ಣು ಅನ್ನ ಎಲ್ಲ ಅವಂದದ. ಅವನ ಫೋಟೋ ಮನ್ಯಾಗ ಹಾಕಿ ಪೂಜೆ ಮಾಡ್ಲಾರ್ದ ಮತ್ತೆಲ್ಲಿ ಹಾಕ್ಬೇಕ್ರಿ ಅವ್ವ? ಏನಾಗಂಗಿಲ್ಲ. ಅವ್ರೇನ್ ಮಾಡ್ತಾರ? ಹಡದ ಅವ್ವ ಅಪ್ಪ ಇದ್ದಾಗ ಎಂದರ ಕಾಡ್ಯಾರ ನಿಮ್ಮನ್ನ? ಇದ್ದಾಗೂ ಕಾಡಂಗಿಲ್ಲ, ಸತ್ತ ನಂತರ ಅವ್ರು ನಿಮ್ಮನ್ನ ಎಂದೂ ಕಾಡಂಗಿಲ್ಲ. ಕಾಡ್ತಿತ್ತು ಅಂದ್ರ ಅದು ನೀವು ಮಾಡಿದ ಪಾಪ ಕರ್ಮ ನಿಮ್ಮನ್ನ ಕಾಡೀತೆ ವಿನಃ ನಿಮ್ಮ ತಾಯಿ ನಿಮ್ಮ ತಂದೆ ಎಂದೂ ನಿಮ್ಮನ್ನ ಕಾಡಂಗಿಲ್ಲ. ನೀವು 1 ಕೋಟಿ ರೂಪಾಯಿ ಮನ್ಯಾಗ ಗಳಿಸಿ ಇಟ್ಟರೂ ಕೂಡ ನಿಮ್ಮ ಜೊತೆಗೆ ಬರಂಗಿಲ್ಲ. ನಿಮ್ಮ ಜೊತೆಗೆ ಯಾವ್ದು ಬರ್ತದಂದ್ರ, ನೀ ಹಸದವನ ಬಾಯಿಯೊಳಗೆ ಒಂದು ತುತ್ತು ಏನು ರೊಟ್ಟಿ ಹಾಕಿರ್ತೀಯಲ್ಲ, ಅದು ಮಾತ್ರ ಬರ್ತದ. ಯವ್ವ, ಯಾರ ನಿಮ್ಮ ಮನೆಗೆ ಮುಂಜಾನೆ ಎದ್ದು ಕೂಡಲೇ ಅಥವಾ ಮಧ್ಯಾಹ್ನ ಅಥವಾ ಸಾಯಂಕಾಲ ಯಾರ ಹಸದ ಯವ್ವ ಒಂದು ರೊಟ್ಟಿ ಕೊಡೋ ತಾಯಿ, ಒಂದು ತುತ್ತು ಅನ್ನ ಕೊಡೋ ತಾಯಿ ಅಂತ ಬಂದ್ರಂದ್ರೆ ಎಂದೂ ಹಂಗ ಕಳಿಸಬೇಡ್ರಿ. ಒಂದಷ್ಟು ನೀರಂತೂ ಕೇಳಿದ್ರೆ ಎಂದೂ ಹಂಗ ಕಳಿಸ್ಬೇಡ್ರಿ. ಹಸದವರಿಗೆ ಅನ್ನ ನೀರು ನೀವು ಮೊಟ್ಟ ಮೊದಲು ಕೊಡಬೇಕು. ಯಾಕಂತಂದ್ರ ಅದರಂತಹ ಧರ್ಮ ಜಗತ್ತಿನೊಳಗೆ ಯಾವುದೂ ಇಲ್ಲ, ಅದರಂತಹ ಧರ್ಮ ಯಾವುದೂ ಇಲ್ಲ. ಬರೀ ಒಂದು ತುತ್ತು ಅನ್ನ ಕೊಡ್ರಿ ಸಾಕು ಅವ್ರಿಗೆ. ಅಥವಾ ನೀವು ಎಲ್ಲರ ಹೊರಗಡೆ ಹೋದಾಗ 70-80 ವರ್ಷದ ವಯೋವೃದ್ಧ ಹೆಣ್ಣು ಮಗಳು, ಒಬ್ಬ ಮುದುಕಿ, ಒಬ್ಬ ಅಜ್ಜಿ, ಒಬ್ಬ ಅಜ್ಜ ಬೇಡ್ಕೊಂಡ್ ತಿಂತಿರ್ತಾವ್. ಯಾವನೋ ಒಬ್ಬ ನಾಲಾಯಕ ಮಗ ಹಡದ ಅವ್ವಗ ಅಪ್ಪಗ ಜ್ವಾಕಿ ಮಾಡಕ್ ಆಗಲಾರಕ್ಕ ಹೊರಗೆ ಹಾಕಿರ್ತಾನ. ಅಂತ ವಯೋವೃದ್ಧ ತಂದೆ ತಾಯಿಗಳು ಎಲ್ಲೋ ಬಸ್ ಸ್ಟ್ಯಾಂಡ್ದೊಳಗ, ಎಲ್ಲೋ ವಿಮಾನ ನಿಲ್ದಾಣದೊಳಗ, ಎಲ್ಲೋ ರೈಲ್ವೆ ಸ್ಟೇಷನ್ದೊಳಗ ನಿಮ್ಮಂಥವ್ರು ಸಾಹುಕಾರಗಳು ನಿಮ್ಮಂಥವ್ರು ಹೋದಾಗ ಬೇಡ್ಕೊಂತ ತಾಟ ತಗೊಂಡು ಹಂಗನ ನಿಂತಿರ್ತಾವ ಪಾಪ ಮುದುಕ ಮುದುಕಿ, ಯಪ್ಪ ಒಂದು ರೊಟ್ಟಿ ಕೊಡೋ, ಒಂದು ರೂಪಾಯಿ ಕೊಡೋ ಅಂತ ನಿಂತಿರ್ತಾವಲ್ಲ. ಅಂತ 70, 80 ಅಥವಾ 90 ವರ್ಷದ ಹೆಣ್ಣು ಮಗಳು ಆ ಅಜ್ಜಿಗೆ ಉಟ್ಕೊಂಡದ ಸೀರೆ ಏನಾದರೂ ಹರಿದಿತ್ತಂದ್ರ, ಮಾನ ಮರ್ಯಾದೆ ಮುಚ್ಕೊಳಕ ಆಗಲಾರದಷ್ಟು ಸೀರೆ ಹರಿದಿತ್ತು ಅಂತಂದ್ರ, ಅಂತ ಹೆಣ್ಣು ಮಗಳಿಗೆ, ಅಂತ ಮುದುಕಿಗೆ ಒಂದು ಸೀರೆ ಕೊಂಡು ಕೊಡ್ರಪ್ಪ, ಒಂದು ಸೀರೆ ಕೊಂಡು ಕೊಡ್ರಿ. ನೀವೇನು 1000 2000 ರೂಪಾಯಿ ಸೀರೆ ಕೊಂಡು ಕೊಡಬೇಡ್ರಿ, ಬರೀ 200 ರೂಪಾಯಿ, ಬರೀ 200 ರೂಪಾಯಿ ಆಕೆಗೆ ಸೀರೆ ತಂದು ಕೊಡ್ರಿ. ಒಂದು ವೇಳೆ ನೀವು ಆ ಮಾನ ಮರ್ಯಾದೆ ಮುಚ್ಕೊಳಕ್ ಆಗಲಾರದಷ್ಟು ಸೀರೆ ಹರಿದಿತ್ತು ಅಂದ್ರೆ ಅಂತಹ ವಯೋವೃದ್ಧ ಅಜ್ಜಿಗೆ ಬರೀ 200 ರೂಪಾಯಿ ಸೀರೆ ತಂದು ಕೊಟ್ರೆ ಆ ಅಜ್ಜಿ ಸಾಯು ತನಕ, ಆ ಸೀರೆ ಹರಿಯೋ ತನಕ ನಿಮ್ಮನ್ನ ನೆನೆಸ್ತಾಳ. ಏನಂತ ನೆನೆಸ್ತಾಳ ಅಂದ್ರೆ, ಇಂಥ ಸಾವ್ಕಾರ, ಇಂಥ ದೇಸಾಯಿ, ಇಂಥ ಗೌಡ್ರು ನನಗೆ ಸೀರೆ ತಂದು ಕೊಟ್ರಂತ ತಿಳ್ಕೊಂಡು ಆ ಸೀರೆ ಹರಿಯೋ ತನಕ ನಿಮ್ಮನ್ನು ನೆನೆಸ್ತಾರ್ರಿ ಅವರು, ಆ ತಾಯಿ ನೆನೆಸ್ತಾಳ. ಅದಕ್ಕೆ ಅಂಥ ಹೆಣ್ಣುಮಗಳಿಗೆ ಒಂದು ಸೀರೆ ತಂದು ಕೊಡ್ರಿ. ಮನ್ಯಾಗ ತಂದು ಕೊಡ್ತೀರಲ್ಲ ಸಾಕಷ್ಟು, ಮನ್ಯಾಗ ಹೆಣ್ಣು.